ಧ್ಯಾನದ ಮೂರು ಹಂತಗಳು. ಒಂದನೆಯದು ಧಾರಣ, ಎರಡನೆಯದು ಧ್ಯಾನ, ಮೂರನೆಯದು ಸಮಾಧಿ. ಮೊದಲನೆಯದು ಧಾರಣ. ಒಂದು ವಸ್ತುವಿನ ಮೇಲೆ ಮನಸ್ಸನ್ನು ಏಕಾಗ್ರಗೊಳಿಸುವುದು. ನಾನು ಒಂದು ಚಿತ್ರಪಟದ ಮೇಲೆ ಮನಸ್ಸನ್ನು ಏಕಾಗ್ರಗೊಳಿಸಲು ಪ್ರಯತ್ನಿಸುತ್ತೇನೆ. ಆಗ ಆ ಚಿತ್ರಪಟವನ್ನು ಬಿಟ್ಟು ಬೇರೆಲ್ಲ ವಸ್ತುಗಳನ್ನು ಮನಸ್ಸಿನಿಂದ ಹೊರಹಾಕುತ್ತೇನೆ. ಇನ್ನು ಎರಡನೆಯದು ಧ್ಯಾನ. ಮನಸ್ಸು ಆ ಚಿತ್ರಪಟದಲ್ಲೇ ಸ್ಥಿರವಾಗಿ ಚಂಚಲವಾಗದಿದ್ದರೆ ಅದನ್ನು ಧ್ಯಾನವೆನ್ನುತ್ತೇವೆ. ಇದಕ್ಕಿಂತಲೂ ಉನ್ನತವಾದ ಹಂತ ಸಮಾಧಿ ಸ್ಥಿತಿ. ಇಲ್ಲಿ ಚಿತ್ರಪಟ ಮತ್ತು ನನಗೆ ಇರುವ ಭೇದ ಹೊರಟು ಹೋಗುತ್ತದೆ. ಇದೇ ಸಮಾಧಿ. ಮನಸ್ಸು ಮತ್ತು ಒಂದು ಚಿತ್ರಪಟ ಒಂದೇ ಆಗಿಬಿಡುತ್ತದೆ. ಅವೆರಡರ ವ್ಯತ್ಯಾಸವನ್ನು ನಾನು ನೋಡುವುದೇ ಇಲ್ಲ. ಇಂದ್ರಿಯಗಳೆಲ್ಲ ಸ್ತಬ್ಧವಾಗುವು ಮತ್ತು ಬೇರೆ ಬೇರೆ ಇಂದ್ರಿಯಗಳ ಮೂಲಕ ಹರಿದು ಹೋಗುತ್ತಿದ್ದ ಶಕ್ತಿಗಳೆಲ್ಲ ಮನಸ್ಸಿನಲ್ಲಿ ಕೇಂದ್ರೀಕೃತವಾಗುತ್ತವೆ. ಆಗ ಆ ಚಿತ್ರಪಟವು ಸಂಪೂರ್ಣ ಮನಃಶಕ್ತಿಯ ಹಿಡಿತದಲ್ಲಿರುತ್ತದೆ. ಇದನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು, ಸತತ ಅಭ್ಯಾಸ ಮಾಡಬೇಕು. ಇದೇ ದೇವರ ಧ್ಯಾನ. ಇದೊಂದು ಯೋಗಿಗಳು ಆಡುವ ಅದ್ಭುತ ಆಟ.